ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವರಾಜ್ ಮತ್ತೆ ಅವ್ರ ಫ್ಯಾಮಿಲಿ ಎಲ್ಲರೂ ಮದುವೆ ಮಂಟಪಕ್ಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಸ್ವಪ್ನ ತುಂಬ ಬೇಜಾರಾಗುತ್ತೆ. ಇದೇ ಲಾಸ್ಟ್ ಏನೋ ನಿಮ್ಮನ್ನೆಲ್ಲ ನೋಡೋದು ಅಂತ ಎಮೋಷ್ನಲ್ ಆಗಿಬಿಡ್ತಾಳೆ ಸ್ವಪ್ನ. ಆಮೇಲೆ ಅವರೆಲ್ಲ ಹೊರ್ಗಡೆ ಹೋಗ್ತಾರೆ, ಕಾವ್ಯ ಮತ್ತೆ ಅಪ್ಪು. ಅವಾಗ ಸ್ವಪ್ನ ಇರೋ ಬಟ್ಟೆ ವೈಡೂರ್ಯ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತಾಳೆ ಹೋಗೋದಿಕ್ಕೆ. ಈ ಕಡೆ ಸ್ವರಾಜ್ ಅವ್ರ ಫ್ಯಾಮಿಲಿ ಮತ್ತೆ ಸ್ವರಾಜ್ ಎಲ್ಲರೂ ಮದ್ವೆ ಮಂಟಪಕ್ಕೆ ಬರ್ತಾ ಇದ್ದಾರೆ. ಅದನ್ನ ನೋಡಿದ ಕಾವ್ಯ, ಅಯ್ಯೋ ಇವ್ರು ಬರ್ತಿದ್ದಾರೆ, ನಾನು ಹೇಗಪ್ಪ ಹೋಗೋದು, ಇವ್ರ ಕಣ್ಣಿಗೆ ಕಾಣಿಸ್ಕೊಳ್ದಿರ ಇರಬೇಕು ಅಂತ ಮತ್ತೆ ಒಳಗೆ ಹೊಂಟೋಗ್ಬಿಡ್ತಾಳೆ. ಆಮೇಲೆ ಅವ್ರ ಸ್ವಪ್ನ ಅವರ ಅಪ್ಪ ಅಮ್ಮ ಮೀನಾಕ್ಷಿ ಅವರೆಲ್ಲ ಹೋಗಿ ಹುಡುಗನ ರಿಸೀವ್ ಮಾಡ್ಕೊತಾರೆ. ಕನಕ ಹೇಳ್ತಾಳೆ, ಸೇಮ್ ಹೀರೋ ಥರ ಹೀರೋ ಇದ್ದಂಗೆ ಇದ್ದೀರಾ ಅಳಿಯಂದ್ರೆ ಅಂತ ಹೇಳ್ತಾ ಇರ್ತಾಳೆ ಕನಕ. ಈ ಕಡೆ ಸ್ವಪ್ನ ರಾಹುಲ್ ಹೇಳಿರೋ ಜಾಗಕ್ಕೆ ಹೋಗ್ತಾ ಇರ್ತಾಳೆ. ಸ್ವಪ್ನ ಎಲ್ಲ ಬಟ್ಟೆ ಎಲ್ಲ ಎತ್ಕೊಂಡಿರ್ತಾಳೆ, ಲೆಟರ್ ಬರೆದ್ಬಿಟ್ಟು ಹೊಂಟೋಗ್ಬಿಟ್ಟಿರ್ತಾಳೆ ಸ್ವಪ್ನ. ಫ್ಯಾಕ್ಟ್ರಿಗೆಲ್ಲ ಫೈರ್ ಅಂಟ್ಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ. ಅದನ್ನ ನಾನೇ ಮಾಡಿಸಿದ್ದು ಅಂತ ರಾಹುಲ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಅವಾಗ ಅವ್ರ ಅಪ್ಪ ಹೇಳ್ತಾರೆ, ಕಲ್ಯಾಣ್ ಅವ್ರ ಅಪ್ಪ ಹೇಳ್ತಾರೆ, ರಾಹುಲ್ ನೀನೇ ಹೋಗಿ ನೋಡ್ಕೋ ಅಪ್ಪ ಸ್ವಲ್ಪ ಅಂತ, ನನಗಿದೆ ಅಲ್ವಾ ಅಂಕಲ್ ಬೇಕಾಗಿದ್ದಿದ್ದು ಅಂತ ಅಂತ ಇರ್ತಾನೆ ರಾಹುಲ್. ಈ ಕಡೆ ಮದ್ವೆಗೆಲ್ಲ ತಯಾರಿ ಆಗ್ತಾ ಇದೆ, ಇನ್ನೇನು ಹುಡುಗಿ ಬರಬೇಕು ಅನ್ನೋ ಟೈಮ್ ಸಹ ಬಂದಿದೆ. ಅವರಮ್ಮ ಕನಕ ಹೋಗ್ತಾಳೆ, ಸರಿ ನೀವೆಲ್ಲ ಕೂತೀರಿ ನಾನು ಕರ್ಕೊಂಡ್ ಬರ್ತೀನಿ ಅಂತ. ಕನಕ ರೂಮ್ ಒಳಗ್ ಬಂದು ನೋಡ್ತಾಳೆ, ಸ್ವಪ್ನ ಸ್ವಪ್ನ ಅನ್ಕೊಂಡ್ ಬರ್ತಾಳೆ. ಸ್ವಪ್ನ ಇರೋದಿಲ್ಲ, ಅವಳಿಗೆ ಟೆನ್ಷನ್ ಆಗೋಗುತ್ತೆ. ಅಲ್ಲಿ ಒಂದ್ ಲೆಟರ್ ಇರೋದನ್ನ ನೋಡ್ತಾಳೆ. ನೋಡ್ಬಿಟ್ಟು, ಅಮ್ಮ ನನ್ನ ಕ್ಷಮಿಸ್ಬಿಡು, ನನಗೆ ಈ ಮದುವೆ ಇಷ್ಟ ಇಲ್ಲ, ಅದಕ್ಕೆ ನಾನು ಹೊಂಟೋಗ್ತಾ ಇದ್ದೀನಿ, ನಿಮಗೆ ಯಾರಿಗೂ ಕಾಣಿಸ್ತಿರಂಗೆ ಅಂತ ಬರ್ದ್ಬಿಟ್ಟು ಹೊಂಟೋಗ್ಬಿಟ್ಟಿರ್ತಾಳೆ. ಅದನ್ನ ನೋಡಿ ಅವಳಿಗೆ ತುಂಬ ನೋವಾಗುತ್ತೆ. ಅಲ್ಲ, ಇವಳು ಇಷ್ಟಪಟ್ಟಿರೋ ಹುಡ್ಗನ್ಗೋಸ್ಕರ ನಾನು ಇಷ್ಟೆಲ್ಲ ಸುಳ್ಳು ಹೇಳಿ ಎಲ್ಲ ಒಪ್ಪಿಗೆ ಮಾಡಿ ಈಗ ಇವಳೇ ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟು ಹೋಗಿದ್ದಾಳಲ್ಲ ಅಂತ ತುಂಬ ಬೇಜಾರಾಗಿ ನೇಣಾಕೊಳಕ್ ಹೋಗ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕಾವ್ಯ ಯಾಕಿನ್ನೂ ಅಕ್ಕ ಅಮ್ಮ ಇಬ್ರು ಬಂದಿಲ್ಲ ಅಂತ ನೋಡೋಕ್ ಬರ್ತಾಳೆ. ನೋಡಿದ್ರೆ ಅವ್ರ ಅಮ್ಮ ನೇಣಾಕೊಳ್ತಾ ಇದ್ದಿದ್ನ. ಅದು ನೋಡ್ಬಿಟ್ಟು ಕಾವ್ಯಂಗೆ ತುಂಬ ಬೇಜಾರಾಗುತ್ತೆ. ಯಾಕಮ್ಮ ಏನಾಯ್ತು, ಇಂಥ ಕೆಲಸ ಮಾಡ್ತಾ ಇದೀಯ ಯಾಕೆ ಅಂತ ಕೇಳಿದಾಗ, ನೋಡಮ್ಮ ನಿಮ್ಮ ಅಕ್ಕ ಈ ಥರ ಕೆಲಸ ಮಾಡಿದಾಳೆ, ಅಲ್ಲ ಅವಳಿಗೆ ಇಷ್ಟ ಆಗಿರೋ ಥರ ಎಲ್ಲೆಲ್ಲಿ ಯಾರ್ಯಾರಿಗೆ ಸುಳ್ಳು ಹೇಳ್ಬೇಕು ಎಲ್ಲ ಸುಳ್ಳು ಹೇಳಿ ಇವಳಿಗೋಸ್ಕರ ನಾವು ಈ ಥರ ವನವಾಸ ಪಟ್ಟಿ ಇವಳಿಗೆ ಮದುವೆ ಮಾಡಿಸ್ತಾ ಇದ್ರೆ ಇವಳು ನೋಡು ಹೋಗಿದ್ದಾಳೆ ಅಂತ ಹತ್ಕೊಂಡ್ ಕೂತಿರ್ತಾರೆ ಇಬ್ರು ಟೆನ್ಷನ್ ಮಾಡ್ಕೊಂಡು. ಈ ಕಡೆ ಕಾವ್ಯ ರಾಹುಲ್ ಬರೋ ದಾರಿನೇ ಕಾಯ್ತಾ ಇರ್ತಾಳೆ. ಏನು ಈ ರಾಹುಲ್ ಇಷ್ಟೊತ್ತಾದ್ರೂ ಬರ್ತಾನೆ ಇಲ್ಲ, ಎಷ್ಟೊತ್ತಂತ ಕಾಯೋದು ಅಂತ ಕಾಯ್ತಾ ಇರ್ತಾಳೆ. ಆ ಟೈಮಲ್ಲಿ ರಾಹುಲ್ ಸಹ ಬರ್ತಾನೆ. ಅಲ್ಲಿ ಅಪ್ಪು ಅವರ ಫ್ರೆಂಡ್ ಒಬ್ಬ ನೋಡ್ಬಿಡ್ತಾನೆ ಸ್ವಪ್ನನ್ನ.
ನೋಡಿ, ಏನು ಸ್ವಪ್ನ ಅಕ್ಕ ಮದ್ವೆಲಿರ್ಬೇಕಿತ್ತಲ್ವ, ಇಲ್ಲಿ ಯಾಕೆ ಹೋಗ್ತಿದ್ದಾಳೆ ಕಾರಲ್ಲಿ ಅಂತ ಯೋಚನೆ ಮಾಡ್ತಾನೆ. ಸರಿ ಇರು, ಅಪ್ಪುಗೆ ಹೋಗಿ ಹೇಳ್ಬೇಕು ಅಂತ ಅಪ್ಪು ಹತ್ರ ಬೇಗ ಅಪ್ಪು ಹತ್ರ ಬಂದು ಹೇಳ್ತಾನೆ, ಈ ತರ ನಿಮ್ಮ ಅಕ್ಕ ಯಾವ್ದೋ ಕಾರಲ್ಲಿ ಹೋಗ್ತಾ ಇದ್ಲು ಅಂತ. ಏ ನಿಂಗೇನೋ ಆಗಿದೆ ಕಣೋ, ಅವಳು ಅಲ್ಲಿ ರೆಡಿ ಆಗ್ತಿದ್ದಾಳೆ, ಅವಳು ಎಲ್ಲಿಗೆ ಹೋಗ್ತಾಳೆ ಅಂತ. ಪ್ರಾಮಿಸ್ ಅಪ್ಪು, ನಿನ್ ಮೇಲೆ ಹಣೆಗೂ ಅಂತ ಹೇಳ್ತಾನೆ ಅವನು. ಅವಳು ತುಂಬಾ ಗಾಬರಿಯಾಗಿ ಅವಳು ಹೊಂಟೋಗ್ತಾಳೆ. ಈ ಕಡೆ ಕಾವ್ಯ ಮತ್ತೆ ಅವರಮ್ಮ ಇಬ್ರು ಕೂತಿರೋದನ್ನ ನೋಡ್ತಾಳೆ ಅಪ್ಪು. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನನ್ನ ಫ್ರೆಂಡ್ ಹೇಳ್ದ, ಅಕ್ಕ ಯಾವುದೋ ಕಾರಲ್ಲಿ ಹೋದ್ಲು ಅಂತ. ಹಾ, ಕಾರಲ್ಲಿ ಹೋದ್ಲಾ ಅಂತ ಹೇಳ್ತಾ ಇರ್ತಾಳೆ. ಕಾರಲ್ಲಿ ಹೋದ್ಲಾ ಅಂತ ಭಯಪಟ್ಟಿರ್ತಾರೆ ಇಬ್ರು. ಅವಾಗ ಅಪ್ಪು ಹೇಳ್ತಾಳೆ, ಇದೆಲ್ಲ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡೆ ಹೋಗಿರೋದು, ಆಗ ನಿಮ್ ದೊಡ್ಡಮ್ಮದು ಒಡವೆಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಸ್ವಪ್ನ, ಅವಳು ಸ್ವಪ್ನ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸ್ವರಾಜ್ಗೆ ಕಾಯಕ್ಕಾಗ್ತಾಯಿಲ್ಲ, ಏನು ಇಷ್ಟೊತ್ತಾದ್ರೂ ಬರ್ತಾ ಇಲ್ಲ, ಏನು ಮಾಡ್ತಿದ್ದಾರೆ ಇವರು, ರೆಡಿ ಆಗ್ತಿದ್ದಾಳ, ಏನು ಮಾಡ್ತಿದ್ದಾಳೆ, ಮದುವೆಲಿ ಮುಂಚೆನೆ ಕೇಳಿದ್ದೆ ಅಲ್ವಾ, ನನ್ ಮದುವೆ ಆಗೋದು ನಿನ್ಗೆ ಇಷ್ಟ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ರುದ್ರಾಣಿ, ಇವ್ರಿಗೆ ಟೈಮಿಂಗ್ಸ್ನೆಸ್ ಅನ್ನೋದೇ ಇಲ್ಲ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ರುದ್ರಾಣಿ ಮೀನಾಕ್ಷಿಗೆ ಹೇಳ್ಬಿಟ್ಟು ಹೊರಡ್ತಾಳೆ. ಈ ಕಡೆ ಕಾವ್ಯ ಮತ್ತೆ ಕನಕ ಅಪ್ಪು ಮಾತಾಡ್ತಾ ಇದ್ದಿದ್ನ ಕೇಳಿಸ್ಕೊತಾಳೆ ರುದ್ರಾಣಿ. ಓ, ಇವ್ರೇನಾ ಅವ್ರ ಮಕ್ಕಳು, ಹಾಗಾಗಿ ಇವ್ರು ನಮ್ಗೆ ಡೈಲಿ ಎದುರಾಗ್ತಾ ಇದ್ದಿದ್ದ, ನೋಡು ಈ ಕನಕ ಎಷ್ಟು ಸುಳ್ಳು ಹೇಳಿ ಎಲ್ಲ ಏನೇನ್ ಮ್ಯಾನೇಜ್ ಮಾಡಿದಾಳೆ ಅಂತ ರುದ್ರಾಣಿಗೆ ಡೌಟ್ ಬರುತ್ತೆ. ಆಮೇಲೆ ರುದ್ರಾಣಿ ಬಂದು ಕೇಳ್ತಾಳೆ, ಸ್ವಪ್ನ ಅಂತ ಹುಡ್ಕೊಂಡ್ ಬರ್ತಾಳೆ ಕರ್ಕೊಂಡು ಹೋಗೋದಿಕ್ಕೆ. ನೋಡಿದ್ರೆ ಅವ್ರ ಅಮ್ಮಂಗೆ ಶಾಕ್ ಆಗೋಗುತ್ತೆ. ಆಮೇಲೆ ಎಲ್ಲಿ ನಿಮ್ಮ ಮಗಳು, ಕರೀರಿ ಹೋಗೋಣ, ಟೈಮ್ ಜಾಸ್ತಿ ಆಗೋಗಿದೆ, ಅಲ್ಲಿ ಪುರೋಹಿತರು ಕರೀತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಬರ್ತಾಳೆ ಬರ್ತಾಳೆ ಅಂತ ಹೇಳ್ತಾ ಇರ್ತಾಳೆ ಕನಕ. ಏನು ಓಡೋಗಿರೋಳು ಮತ್ತೆ ಹೇಗ್ ಬರ್ತಾಳೆ ಅಂತ ರುದ್ರಾಣಿ ಹೇಳ್ತಾಳೆ. ಅವ್ರಿಗೆಲ್ಲ ಶಾಕ್ ಆಗುತ್ತೆ, ವಿಷಯ ಗೊತ್ತಾಗ್ಬಿಟ್ಟಿದ್ಯಲ್ಲ ಅಂತ. ಈ ಕಡೆ ಸ್ವಪ್ನ ಅವ್ರ ಅಪ್ಪಂಗೆ ಅವ್ರ ಅಪ್ಪ ಎಲ್ಲ ಕೇಳ್ತಾ ಇದ್ದಾರೆ, ಏನಪ್ಪ ಇಷ್ಟೊತ್ತಾದ್ರೂ ಲೇಟ್ ಮಾಡ್ತಾ, ಮೊನ್ನೆ ನಿಶ್ಚಿತಾರ್ಥದಲ್ಲೂ ಹಾಗೆ ಮಾಡಿದ್ದೀರಾ, ಇವಾಗ ಮದ್ವೆಲೂ ಹಿಂಗೆ ತಡ ಮಾಡ್ತಾ ಇದ್ರೆ ಹೇಗೆ ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ರುದ್ರಾಣಿ, ಇವಾಗ ನಮ್ಮನೆ ಪ್ರೆಸ್ಟೀಜ್ ಎಲ್ಲ ಹೋಗುತ್ತೆ, ಈಗ ಏನ್ ಮಾಡೋಣ ಅಂತ ಇದ್ದೀರಾ, ವಿಷಯ ಏನಾದ್ರೂ ಗೊತ್ತಾದ್ರೆ ಸ್ವರಾಜ್ ಏನ್ ಸುಮ್ನೆ ಬಿಡ್ತಾನೆ ಅಂತ ಅನ್ಕೊಂಡಿದ್ದೀರಾ, ನಿಮ್ನ ನಿಮಗೆಲ್ಲ ಮೀಡಿಯಾ ಮುಂದೆನೇ ಅವ್ನು ಚೆನ್ನಾಗಿ ಬೈದ್ಬಿಡ್ತಾನೆ, ಏನು ಮಾನ ಮರ್ಯಾದೆ ಎಲ್ಲ ನಿಮ್ಮ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಈ ಕಡೆ ಅವ್ರ ಅಪ್ಪಂಗೆ ಬೇರೆ ತುಂಬ ಸ್ವಪ್ನ ಅವ್ರ ಅಪ್ಪ ಯೋಚನೆ ಮಾಡ್ತಾ ಇದ್ದಾರೆ, ಏನಾಯ್ತು ಇಷ್ಟೊತ್ತಾದ್ರೂ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಪಕ್ಕದಲ್ಲಿ ಅಕ್ಕಪಕ್ಕ ಜನ ಇರೋರೆಲ್ಲ ಹೇಳ್ತಾರೆ, ಮೊನ್ನೆ ಅರಿಶಿನನೂ ಹಚ್ಚಿಸ್ಕೊಂಡಿಲ್ಲ, ಮಂಗಳ ಸ್ನಾನನೂ ಮಾಡಿಸ್ಕೊಂಡಿಲ್ಲ, ಇವಳು ಇನ್ಯಾವ ಜನ್ರೇಷನ್ ಹುಡ್ಗಿನೋ, ಈ ಮದ್ವೆ ನೋಡಿದ್ರೆ ಆಗುತ್ತೋ ಇಲ್ಲೋ ಅನ್ನೋ ಥರ, ಆಗುತ್ತೋ ಇಲ್ಲೋ ಅನ್ನೋ ಥರ ಇದೆ ಅಂತ ಹೇಳ್ತಾ ಇರ್ತಾರೆ ಅಕ್ಕಪಕ್ಕ ಜನ. ಅದನ್ನ ಸ್ವರಾಜ್ ಕೇಳಿಸ್ಕೊಂಡು ತುಂಬಾ ಬೇಜಾರಾಗ್ತಾನೆ. ಬರ್ತಾಳೆ ಬಿಡು, ಲೇಟಾಗಿರ್ಬೇಕು, ರೆಡಿ ಆಗ್ತಿದ್ದಾಳಲ್ವಾ ಅಂತ ಅನ್ಕೊಂಡು ಕಾಮ್ ಆಗ್ತಾನೆ ಅವನೇ. ಈ ಕಡೆ ರುದ್ರಾಣಿ ಕನಕಾಗ ಹೇಳ್ತಾಳೆ, ಇನ್ನೇನ್ ಮಾಡಕ್ಕಾಗುತ್ತೆ, ಸ್ವಪ್ನ ಬರೋವರೆಗೂ ಹೇಗಿದ್ರು ನಿಮ್ ಮಗ್ಳು ಇದ್ದಾಳಲ್ಲ, ಅವಳನ್ನ ಕೂರ್ಸು, ಸ್ವಪ್ನ ಬಂದ್ರೆ ಆಮೇಲೆ ತಾಳಿ ಕಟ್ಸಿದ್ರೆ ಸರಿ ಹೋಗುತ್ತೆ, ಕಳ್ಸು ಅಂತ ಹೇಳ್ತಾ ಇರ್ತಾಳೆ. ಅವಾಗ ರುದ್ರಾಣಿ ಪ್ಲಾನ್ ಹಾಕೊಳ್ತಾಳೆ, ಹೇಗಿದ್ರು ಕಾವ್ಯನು ಮತ್ತೆ ಸ್ವರಾಜ್ ಇಬ್ರು ಯಾವಾಗೂ ಜಗಳನೇ ಆಡ್ತಾ ಇರ್ತಾರೆ, ಮನೇಲೂ ಇನ್ನೂ ರಾಧಾಂತಗಳು ಹೊಸ್ದಾಗಿ ಸ್ಟಾರ್ಟ್ ಆಗುತ್ತೆ ಇವರಿಬ್ರು ಮದ್ವೆ ಆದ್ರೆ. ಹೇಗಿದ್ರು ಮಣ್ಣು ಮತ್ತೆ ಉಪ್ಪೇ ಕರ್ಗೋದಿಲ್ವೋ ಹಾಗೆ ಇರ್ತಾರೆ. ಅದನ್ನ ನೋಡಿ ನೋಡಿ ಸ್ವರಾಜ್ ಅವ್ರ ಅಮ್ಮ ಕುಗ್ಗಿ ಕುಗ್ಗಿ ಸೊರ್ಗೋಗ್ತಾ ಇರ್ತಾಳೆ ಅನ್ನೋದನ್ನ ಅವಳು ಪ್ಲಾನ್ ಮಾಡ್ಕೊತಾಳೆ. ಅದಕ್ಕೆ ಹೇಳ್ತಾಳೆ ಕನಕಗೆ, ಪರವಾಗಿಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ಈಗ ನಿನ್ ಮಗಳನ್ನ ಕಳ್ಸು ಅಂತ. ಅಥವಾ ನೀನ್ ಕಳ್ಸೋಕ್ ರೆಡಿ ಇಲ್ಲ ಅಂದ್ರೆ ಮನೆ ಮೀಡಿಯಾ ಮುಂದೆ ಎಲ್ಲ ಸ್ವರಾಜ್ ಹರಾಜ್ಗಾಗ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ಅವರಿಗೆ ತುಂಬಾ ಗಾಬರಿ ಆಗುತ್ತೆ. ಈ ಕಡೆ ಸ್ವರಾಜ್ ಅವರ ಅಪ್ಪನು ಸ್ವಪ್ನ ಅವರ ಅಪ್ಪಂಗೆ ಕೇಳ್ತಾ ಇರ್ತಾರೆ, ಯಾಕ್ರಿ ಈ ತರ ಮಾಡ್ತಾ ಇದ್ದೀರಾ, ನಿಮ್ ಫ್ಯಾಮಿಲಿಯವ್ರೆಲ್ಲರೂ ಹೀಗೇನಾ, ಎಲ್ಲದ್ರಲ್ಲೂ ತಡನಾ, ಎಷ್ಟೊತ್ತಂತ ಕಾಯೋದು, ಮದ್ವೆ ಮುಹೂರ್ತ ದಾಟಿ ಹೋಗ್ತಾ ಇದೆ, ನಿಮ್ ಹುಡ್ಗಿನ ಇನ್ನೂ ಕರ್ಕೊಂಬರಕ್ಕಾಗ್ತಾ ಇಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಈ ಕಡೆ ಕನಕ, ಎಲ್ಲದ್ರಲ್ಲೂ ನೀನ್ ಕಾಪಾಡಿದ್ಯಾ ಕಾವ್ಯ, ಈ ವಿಚಾರದಲ್ಲೂ ಕಾಪಾಡು ಪ್ಲೀಸ್ ಕಾವ್ಯ, ನಿನ್ ಕಾಲಿಗೆ ಬೀಳ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಮ್ಮ ನನ್ ಕೈಲ್ ಆಗಲ್ಲ ಅಮ್ಮ, ಪ್ಲೀಸ್ ಅಮ್ಮ, ಬೇರೆ ವಿಷಯ ಎಲ್ಲ ಇಲ್ಲಿವರೆಗೂ ನಾನು ನಡ್ಸ್ಕೊ ಬಂದಿರೋ ನಿನ್ ಖುಷಿಗೆ, ಇವಾಗ ನಾನು ಇದಕ್ಕೆಲ್ಲ ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ಕಾವ್ಯ, ನನ್ಗೋಸ್ಕರ ನನ್ ಖುಷಿಗೋಸ್ಕರ ನೀನ್ ಏನಿದ್ರು ಮಾಡ್ತೀಯ, ಇದೊಂದು ತಡ ಮಾಡ್ದಿರೋ ಒಪ್ಕೊಂಬಿಡೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಪ್ಪು ಕೇಳ್ತಾಳೆ, ಏ ಅಮ್ಮ ಸುಮ್ಮನೆ ಇರು, ಅಕ್ಕ ಏನೋ ಕುತ್ಕೊಳ್ಳೋದು ಅವಳು ಮಾಡಿರೋ ತಪ್ಪಿಗೆ ಅಂತ ಹೇಳ್ತಾ ಇರ್ತಾಳೆ. ಸರಿ ಇನ್ನೇನ್ ಮಾಡೋದಿಕ್ಕಾಗುತ್ತೆ ಅಂದ್ಬಿಟ್ಟು ಕಾವ್ಯ ಒಪ್ಕೊಳ್ತಾಳೆ. ಆಮೇಲೆ ಅಪ್ಪು ಹತ್ರ ಬಂದು ಹೇಳ್ತಾಳೆ, ಅಪ್ಪು ನಿನಗೆ ಯಾವ ಥರ ರಿಸ್ಕು ನಾನು ಕೊಟ್ಟಿಲ್ಲ, ಇದೊಂದು ರಿಸ್ಕ್ ತಗೊಂಡು ಸ್ವಪ್ನ ಅಕ್ಕನ ಹುಡ್ಕೊಬಂದು ಕೂರ್ಸು, ಅದು ನಿಂದೇ ಜವಾಬ್ದಾರಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅದಕ್ಕೆ ಸರಿ ಅಕ್ಕ, ನೀನು ಯಾವತ್ತೂ ಏನು ಕೇಳಿಲ್ಲ ಅಲ್ವಾ, ನಾನು ಈ ವಿಚಾರದಲ್ಲಿ ನಾನು ಬಿಡಲ್ಲ, ಎಲ್ಲಿದ್ರೂ ನಾನು ಕರ್ಕೊಬಂದು ಅವಳನ್ನ ಕೂರ್ಸೇ ಕೂರಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು.
ಈ ಕಡೆ ಸ್ವಪ್ನನ್ನೇ ಅಪ್ಪು ಕರ್ಕೊಂಡು ಬರ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.